Welcome to my channel. ಇವತ್ತಿನ ವಿಡಿಯೋದಲ್ಲಿ ಈ ಒಂದು ಬ್ಲೌಸ್ ಕಟಿಂಗ್ ಮಾಡೋಣ. ಯಾವ ಸೈಜು ಏನು ನೋಡೋಣ. ಇದು ಮೆಜರ್ಮೆಂಟ್ ಬ್ಲೌಸ್ ಈ ಥರ ಇದೆ. ಯಾವ ಸೈಜ್ ಅಂತ ನೋಡೋಣ. ನೆಕ್ಸ್ಟ್ ಇದು ಮಾರ್ಕರ್ ನೋಡೋಣ. ಲೈನಿಂಗ್ ನೋಡಿ ಮೂರು ಥರ ಇದೆ, ಯಾವ್ದು ಹಾಕೋಣ ಅಂತ ಕನ್ಫ್ಯೂಸ್ ಆಗ್ತಾ ಇದೆ ನನಗೆ. ಇದೇ ಹಾಕೋದ ಅನಿಸುತ್ತೆ ಒಂದೊಂದ್ಸಲಿ. ಲೈಟ್ ಪಿಂಕ್ ಥರ ಇದೆ, ಮೆರೂನ್ ಥರ ಇದೆ, ಅದಕ್ಕೋಸ್ಕರ ಇದೇ ಹಾಕ್ತೀನಿ. ಮೆರೂನ್ ಥರ ಸ್ವಲ್ಪ ಜಾಸ್ತಿನೇ ಇದೆ. ಇದು ಲೈನಿಂಗ್ ಹಾಕ್ತೀನಿ. ಆಮೇಲೆ ಸೈಜ್ ನೋಡಿ ನಾನು ಲೈನಿಂಗನ್ನು ಕಟ್ ಮಾಡ್ಕೊತೀನಿ. ಮೆರೂನ್ಗೆ ಇದ್ರಲ್ಲಿ ನೋಡಿ ಎಲ್ಲ ಖಾಲಿಯಾಗಿದೆ, ಬರೀ ಪೇಪರ್ ಉಳಿದಿದೆ ಅಷ್ಟೇ. ಪಿಂಕ್ ತೊಗೊತೀನಿ, ಬ್ರೈಟಾಗಿ ಕಾಣಿಸುತ್ತೆ ಕ್ಯಾಮ್ರಾಗೆ, ಇಲ್ಲಾಂದರೆ ಕಾಣಿಸಲ್ಲ. ಇದೆಲ್ಲ ಮುರಿಬಾರ್ದು ಅಂತ ಕೊಟ್ಟಿರ್ತಾರೆ, ಒಂಥರ ಥರ್ಮಕೋಲ ಸ್ಪಾಂಜ್ ಥರ ಇದೆ. ಬ್ಲೌಸ್ ಮೆಜರ್ಮೆಂಟ್ ನೋಡ್ಕೊತೀನಿ, ಆಮೇಲೆ ಲೈನಿಂಗನ್ನು ಕಟ್ ಮಾಡ್ಕೊತೀನಿ. ಕೆಲವೊಂದ್ಸಲ ಏನು ಮಾಡಿರ್ತೀನಿ, ಕ್ಯಾಮ್ರಾನೇ ಆನ್ ಮಾಡಿರಲ್ಲ, ಸುಮ್ಮನೆ ಮಾತಾಡ್ತಾ ಇರ್ತೀನಿ. ಅದಕ್ಕೋಸ್ಕರ ಅವಾಗವಾಗ ನೋಡಿ ಚೆಕ್ ಮಾಡ್ತಾ ಇರ್ತೀನಿ. ಬ್ಲೌಸ್ದ ಅಗಲ ಹನ್ನೊಂದು ಕಾಲಿದೆ. ಇದಕ್ಕೆ ನಾನು ಹನ್ನೊಂದು ಮುಕ್ಕಾಲು ತೊಗೋಬೇಕಾಗುತ್ತೆ. ರೆಡಿ ಹನ್ನೊಂದು ಮುಕ್ಕಾಲು. ಇದಕ್ಕೆ ಒಂದು ಕಾಲು ಮೀಟ್ರ್ ಲೈನಿಂಗ್ ತೊಗೊತೀನಿ ನಾನು. ಕತ್ರಿನೇ ತಂದಿಲ್ಲ, ಕತ್ರಿ ತೊಗೋಬೇಕು. ಹೀಗೆ ಆಗುತ್ತೆ ನೋಡಿ. ಒಂದು ಕಾಲು ಮೀಟರ್ ಲೈನಿಂಗ್ ತೊಗೊಂಡಿದ್ದೀನಿ, ಡಬಲ್ ಫೋಲ್ಡ್ ಮಾಡಿದ್ದೀನಿ. ಇದು ಸ್ವಲ್ಪ ಸಮ ಇರಲಿಲ್ಲ ಮೊದಲು ಕಟ್ ಮಾಡಿರೋದು, ಅದು ನಾನು ಸಮ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಈಗ ಬ್ಲೌಸ್ದ ಉದ್ದ ತಗೊಳ್ಳೋಣ. ಬ್ಲೌಸ್ದ ಉದ್ದ ಹದಿನೈದುವರೆ ರೆಡಿ ಇದೆ. ಹದಿನಾರುವರೆ ನಾನು ತೊಗೊತೀನಿ. ಹದಿನಾರೂವರೆ ಬ್ಲೌಸ್ದ ಉದ್ದ.
ನೆಕ್ಸ್ಟು ಬ್ಲೌಸ್ದು ಅಗಲ ಹನ್ನೊಂದು ಮುಕ್ಕಾಲು, ಹನ್ನೊಂದು ಕಾಲು ರೆಡಿ ಇದೆ. ಹನ್ನೊಂದು ಮುಕ್ಕಾಲು ಬ್ಲೌಸ್ದು ಅಗಲ ತೊಗೊತೀನಿ. ಒಂದು ಅರ್ಧ ಇಂಚ್ ಆ್ಯಡ್ ಮಾಡಿಕೊಂಡಾಗ ಹನ್ನೊಂದು ಮುಕ್ಕಾಲು ಅಂತ ರೆಡಿ ಒಂದು ಲೈನ್ ಹಾಕ್ಬಿಡೋಣ. ನೆಕ್ಸ್ಟು ಮಾರ್ಜಿನ್ಗೆ ಹದಿನಾರುವರೆ ಬ್ಲೌಸ್ ಉದ್ದ, ಬ್ಲೌಸ್ ಅಗಲ ಹನ್ನೊಂದು ಮುಕ್ಕಾಲು. ಶೋಲ್ಡರ್ ಮತ್ತು ಶೋಲ್ಡರ್ ಡೌನ್. ಶೋಲ್ಡರ್ ನಾನು ಆರು ಇಂಚು ತೊಗೊತೀನಿ. ಶೋಲ್ಡರ್ ಡೌನ್ ಶೋಲ್ಡರ್ ಡೌನ್ ಕೂಡ ಆರು ಇಂಚು ತೊಗೊತೀನಿ. ಇಲ್ಲಿ ಹದಿನಾರೂವರೆ ನೋಡಿಕೊಂಡು ಇಲ್ಲಿ ಆರು ಇಂಚಿಗೆ ಒಂದು ಮಾರ್ಕನ್ನು ಹಾಕೋಣ. ಸ್ಲೀವು ಬಾಡಿ ಫಿಟ್ಟಿಂಗು ಮ್ಯಾಚ್ ಆಗಲಿಲ್ಲ ಅಂದರೆ ಆರೂವರೆ ಕೂಡ ತೊಗೋಬೇಕಾಗತ್ತೆ. ಆಮೇಲೆ ಚೆಕ್ ಮಾಡೋಣ. ನೆಕ್ ವಿಡ್ತ್ ಎರಡೂವರೆ, ನೆಕ್ ಡೌನ್ ಆರೂವರೆ ಅಥವಾ ಏಳು ಕೂಡ ಬರುತ್ತೆ ಇವ್ರದ್ದೊಂದು ಸೈಜ್ಗೆ. ಸೈಜ್ಗೆ ಅಂತಲ್ಲ, ಇವರು ಸ್ವಲ್ಪ ಬ್ರಾಡಾಗಿ ಹೈಟ್ ಇದ್ದಾರೆ, ಹೈಟ್ ಇದ್ದಾರೆ, ಬ್ರಾಡಾಗಿ ಹಾಕ್ಕೊತಾರೆ, ಅದಕ್ಕೋಸ್ಕರ ಚೆಕ್ ಮಾಡಿ ನೋಡ್ತೀನಿ ನಾನು. ಏಳುವರೆ ತೋರಿಸ್ತಾ ಇದೆ, ನೋಡೋಣ. ಕೆಳಗಡೆ ನೆಕ್ ಡೌನ್ ವಿಡ್ತ್ ಮೂರು ಇಂಚು ತೊಗೊಂಡಿನಿ, ಏಳುವರೆ ತೊಗೊಂಡಿದ್ದೀನಿ. ಆಮೇಲೆ ರೌಂಡ್ ಮಾರ್ಕ್ ಹಾಕಿಬಿಟ್ಟು ಚೆಕ್ ಮಾಡಿ ನೋಡ್ತೀನಿ. ಮಾರ್ಜಿನ್ ಸ್ಟಿಚ್ಚಿ ಸೇರಿ ನೋಡಿ ಕರೆಕ್ಟ್ ಇದೆ, ಕರೆಕ್ಟಾಗಿರಬೇಕು, ಎಕ್ಸ್ಟ್ರಾ ಇರಬಾರ್ದು. ಎಕ್ಸ್ಟ್ರಾ ಯಾಕಿರಬಾರ್ದು ಅಂತಂದರೆ ಕರೆಕ್ಟಾಗಿರಬೇಕು. ಆಮೇಲೆ ನಾವು ಸ್ಟಿಚ್ ಹಾಕಿದಾಗ ಇನ್ನೂ ಸ್ವಲ್ಪ ಬ್ರಾಡ್ ಆಗುತ್ತೆ, ಅದಕ್ಕೋಸ್ಕರ ಎಕ್ಸ್ಟ್ರಾ ಇರಬಾರ್ದು. ಈಗ ಕರೆಕ್ಟಾಗಿದೆ. ನೆಕ್ ಡೌನ್ ಬಂದು ಏಳುವರೆ, ಎಂಟು ಇಂಚ್ವರೆಗೂ ಬರುತ್ತೆ ಒಬ್ಬೊಬ್ರದ್ದು. ಇದು ಏಳುವರೆ ಇದೆ ನೆಕ್ ಡೌನು. ನೆಕ್ಸ್ಟು ಇಲ್ಲಿ ನಾರ್ಮಲಾಗಿ ಒಂದು ಇಂಚು, ಒಂದೂವರೆ ಇಂಚು ಬ್ಯಾಕ್ ಸೈಡ್, ಇದು ಫ್ರಂಟ್ ಸೈಡ್ ಬರುತ್ತೆ. ನೆಕ್ಸ್ಟು ಈ ಕಡೆ ಮೂರುವರೆ, ಈ ಕಡೆ ಎರಡು ಇಂಚು ತೊಗೊತೀನಿ ನಾನು, ಯಾಕಂದರೆ ಫೋರ್ ಡಾಟು ಸ್ಟಿಚ್ ಮಾಡ್ತೀನಿ. ಮಧ್ಯದಲ್ಲಿ ಒಂದು ಹಾಫ್ ಇಂಚ್ ಮಾತ್ರ ತೊಗೊತೀನಿ, ಜಾಸ್ತಿ ತೊಗೊಳ್ಳಲ್ಲ. ಈಗ ಇದನ್ನು ಕನೆಕ್ಟ್ ಮಾಡಿಬಿಡ್ತೀನಿ. Next starting dot ಮೂರುವರೆ ತೊಗೊತೀನಿ. ಡಾಟ್ದ ವಿಡ್ತು ಮೂರು ಇಂಚು ತೊಗೊತೀನಿ. ಮಧ್ಯದಲ್ಲಿ ಒಂದೂವರೆ. ಇಷ್ಟೇ ಅಂತ ಫಿಕ್ಸ್ ಆಗಬಾರ್ದು, ನಾವು ಕಸ್ಟಮರ್ನ ನೋಡ್ಕೋಬೇಕು. ನೋಡಿದಾಗ ಅವ್ರು ಹೇಗೆ ಹೇಗಿರ್ತಾರೆ ಅಡ್ಜಸ್ಟ್ ಮಾಡಿ ಸ್ಟಿಚ್ ಮಾಡಬೇಕಾಗುತ್ತೆ. ಚೂರು ಒಂದು ಅರ್ಧ ಇಂಚು ಕಾಲು ಇಂಚು ಅಷ್ಟೇ, ಜಾಸ್ತಿ ಏನಿಲ್ಲ. ಒಂದು ಅರ್ಧ ಇಂಚು ಕಾಲು ಇಂಚು ಅಡ್ಜಸ್ಟ್ ಮಾಡ್ಕೋಬೇಕು. ನಿಮ್ಗೆ ಡೌಟ್ ಬರುತ್ತಲ್ವ, ಅವಾಗ ಇಮ್ಮಿಡಿಯೇಟ್ಲಿ ಚೇಂಜ್ ಮಾಡ್ಕೋಬೇಕು. ಇಷ್ಟಾಯಿತು. ನೆಕ್ಸ್ಟು ಬ್ಯಾಕ್ ನೆಕ್ ನಾಲ್ಕೂವರೆ ಇಲ್ಲಿ ರೆಡಿ ಇದೆ. ನಾನು ಇಲ್ಲಿ ಐದು ಕಾಲು ಇಂಚು ತೊಗೊತೀನಿ. ಅರ್ಧ ಇಂಚು ಬಂದು ಇಲ್ಲಿ ಮಾರ್ಜಿನ್ ಫೋಲ್ಡ್ ಮಾಡೋದಕ್ಕೆ ಹೋಗುತ್ತೆ. ಇನ್ನೊಂದು ಕಾಲು ಇಂಚು ಸ್ಟಿಚಿಂಗ್ ಮಾಡ್ತೀವಿ ಅಲ್ವಾ, ಅದಕ್ಕೆ ಹೋಗುತ್ತೆ. ಅದಕ್ಕೋಸ್ಕರ ಒಂದು ಮುಕ್ಕಾಲು ಇಂಚು ಜಾಸ್ತಿ ತೊಗೊತೀನಿ. ನಾಲ್ಕೂವರೆ ಇದೆ, ಐದು ಕಾಲು ತೊಗೊತೀನಿ. ಐದು ಕಾಲು ಇಂಚು. ನೆಕ್ ಡೌನ್ ಬಿಟ್ಟು ಮೂರು, ಮೇಲೆ ಎರಡೂವರೆ ತೊಗೊಂಡಿದ್ದೀವಲ್ವ, ಇಲ್ಲಿ ಮೂರು ಇಂಚು ತೊಗೋಬೇಕಾಗುತ್ತೆ. ಇವರು ಕೂಡ ಪೈಪಿಂಗ್ ಕೇಳಿದ್ದಾರೆ. ಇದು ಬಟ್ಟೆ ಅಷ್ಟೊಂದು ಚೆನ್ನಾಗಿ ಬರೋಲ್ಲ ಪೈಪಿಂಗ್ಗೆ, ನೋಡಿಬಿಟ್ಟು ಪೈಪಿಂಗ್ ಮಾಡಬೇಕಾದ್ರೆ ನೋಡ್ತೀನಿ. ಬಟ್ಟೆ ಮಿಕ್ಕಿದ್ರೆ ಸರಿ, ಇಲ್ಲಾಂದರೆ ಹೆಂಗೆ ಮಾಡ್ತೀನಿ. ನೆಕ್ಸ್ಟು ಸ್ಲೀವ್ದ ಮಾರ್ಕ್ ಮಾಡೋಣ. ಇಲ್ಲಂತೂ ಕ್ರಾಸ್ ಬೆಲ್ಟ್ ಪಟ್ಟಿ ಬರಲ್ಲ, ಇಲ್ಲೇ ತೊಗೋಬೇಕಾಗುತ್ತೆ. ಅದಕ್ಕಿಂತ ಮುಂಚೆ ಸ್ಲೀವ್ ಮಾರ್ಕ್ ಮಾಡ್ಕೊಂಡ್ಬಿಡೋಣ. ಮಾರ್ಕ್ ಮಾಡಿಕೊಂಡು ಚೆಕ್ ಮಾಡೋಣ ಒಂದ್ಸಲಿ. ಇದು ಮಾರ್ಜಿನ್ ಲೈನ್, ಹಾರ್ಡ್ ಬಾರ್ಡ್ರ್ ಇದೆ ಅಲ್ವಾ, ಅದನ್ನು ತೆಗಿಯೋದಕ್ಕೆ ಒಂದು ಲೈನು, ನೆಕ್ಸ್ಟು ಮಾರ್ಜಿನ್ಗೊಂದು ಲೈನು. ಅದಾದಮೇಲೆ ಸ್ಲೀವ್ದ ಉದ್ದ ನೋಡ್ಕೊಳ್ಳೋಣ. ಸ್ಲೀವ್ದ ಉದ್ದ ಆಮೇಲೆ ಚೆಕ್ ಮಾಡ್ತೀನಿ. ಈಗ ಕೈ ಸುತ್ತಳತೆಗೆ ಮಾರ್ಕ್ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಹಾರ್ಮೋನ್ ಸುತ್ತಳತೆ, ಆಮೇಲೆ ರೆಡಿ, ಮತ್ತು ಒಂದು ಅರ್ಧ ಇಂಚು ಸ್ಟಿಚ್ ಮಾಡೋದಕ್ಕೆ ಇಷ್ಟು ಮಾರ್ಕನ್ನು ಹಾಕೋಬೇಕು. ಇದು ನೋಡಿ, ಕೈ ತುಂಬ ಸಣ್ಣ ಇದೆ, ಇಲ್ಲಿ ನೋಡಿದ್ರೆ ಜಾಸ್ತಿ ಅಗಲ ಇದೆ. ನೋಡೋಣ, ಚೆಕ್ ಮಾಡಿ ನೋಡೋಣ. ಫಾರ್ಮುಲಾ ಪ್ರಕಾರ ಹೆಚ್ಚು ಕಮ್ಮಿ ನೋಡ್ಕೊಳ್ಳೋಣ. ಬ್ಲೌಸ್ದ ಉದ್ದ ಹನ್ನೊಂದು ಇಂಚು ಬರ್ತಾ ಇದೆ. ಡೌನಿಂಗ್ ಲೈನ್ ನಾಲ್ಕು ಇಂಚು ತೊಗೋಬೇಕು. ನಾಲ್ಕು ಇಂಚು ತೊಗೊತೀನಿ. ಅದು ಹನ್ನೊಂದು ಹನ್ನೆರಡು ನಿಯರ್ ಹನ್ನೆರಡು ಬರ್ತಾ ಇದೆ. ಹನ್ನೆರಡು ಇಂಚು ಮೇಲೆ ಹೋದರೆ ನಾಲ್ಕು ಇಂಚು ತೊಗೋಬೇಕಾಗುತ್ತೆ ಡೌನಿಂಗ್ ಲೈನು. ಇಲ್ಲಿ ನಾನು ನಾಲ್ಕು ಇಂಚು ತೊಗೊತಾ ಇದ್ದೀನಿ. ಹನ್ನೊಂದು ಸ್ಲೀವ್ದ ಉದ್ದ ಹನ್ನೊಂದಿದೆ, ಡೌನಿಂಗ್ ಲೈನ್ ನಾಲ್ಕು ಇಂಚು. ಯಾಕಂದರೆ ಇವರು ಸ್ವಲ್ಪ ಡಿಫ್ರೆಂಟ್ ಆಗಿದ್ದಾರೆ, ಹಾಗಾಗಿ ಡಿಫ್ರೆಂಟ್ ಆಗಿದ್ದಾಗ ನಾವು ಸ್ವಲ್ಪ ಚೇಂಜ್ ಮಾಡ್ಕೋಬೇಕು. ಅದಕ್ಕೋಸ್ಕರ ನಾನು ಚೇಂಜ್ ಮಾಡ್ಕೊತಾ ಇದ್ದೀನಿ. ಕೈ ನೋಡಿ ಇಲ್ಲಿ ದಪ್ಪ ಇದೆ, ಇಲ್ಲಿ ಸ್ವಲ್ಪ ಸಣ್ಣ ಇದೆ, ಅದಕ್ಕೋಸ್ಕರ ಇಲ್ಲಿ ಡೌನಿಂಗ್ ಲೈನ್ ಕಡಿಮೆ ತೊಗೊಂಡ್ಬಿಟ್ರೆ ಎಳ್ದಂಗೆ ಆಗುತ್ತೆ ಅವ್ರಿಗೆ, ಅದಕ್ಕೋಸ್ಕರ ನಾಲ್ಕು ಇಂಚು ಡೌನಿಂಗ್ ಲೈನ್ ಹಾಕ್ಕೊಂಡಿನಿ. ತೊಗೋಬೋದು, ಏನು ತೊಂದರೆ ಇಲ್ಲ. ಹನ್ನೊಂದು ಇಂಚು ಹನ್ ಹನ್ನೊಂದರಿಂದ ಹನ್ನೆರಡು ಹದಿಮೂರು ಇಂಚು ಆವಾಗ ನಾಲ್ಕು ಇಂಚು ಡೌನಿಂಗ್ ಲೈನ್ ತೊಗೋಬೋದು. ಅಷ್ಟು ಉದ್ದ ಸ್ಲೀವ್ ಇರೋರಿಗೆ. ಹನ್ನೆರಡು ಇಂಚು ಸ್ಲೀವ್ ಇರುತ್ತಲ್ವ, ಅವ್ರಿಗೂ ಕೂಡ ಡೌನಿಂಗ್ ಲೈನ್ ನಾಲ್ಕು ಇಂಚು ತೊಗೋಬೋದು. ಈಗ ಕೈ ಸುತ್ತಳತೆ ನೋಡಿ, ಐದು ಮುಕ್ಕಾಲಿದೆ. ಹಾರ್ಮೋಲ್ ಸುತ್ತಳತೆ ಫಾರ್ಮುಲಾ ಪ್ರಕಾರ ಆರು ಮುಕ್ಕಾಲು ಏಳು ಕಾಲು ಬರುತ್ತೆ. ಬಟ್ ಇವ್ರದ್ದು ರೆಡಿ ಬಂದು ಎಂಟಿದೆ, ಎಂಟಿದೆ ಅಂದರೆ ಇವ್ರ ಕೈ ಹತ್ರ ಸ್ವಲ್ಪ ದಪ್ಪ ಇದೆ, ಅದಕ್ಕೋಸ್ಕರ ಏನು ಮಾಡಬೇಕು, ಎಂಟು ಇಂಚನ್ನೇ ತೊಗೋಬೇಕು. ಅವರು ನೋಡಿದ್ದೀವಲ್ವ, ಅವರ ಕಸ್ಟಮರನ್ನು ನೋಡಿದಾಗ ನಾವು ಫಾರ್ಮುಲಾ ಸ್ವಲ್ಪ ಇಲ್ಲಿ ಡಿಫ್ರೆಂಟ್ ಆಗುತ್ತೆ, ಅಲ್ಲಿ ವರ್ಕ್ ಆಗ್ತಾ ಇಲ್ಲ. ನೆಕ್ಸ್ಟು ಇದು ಕೈ ಸುತ್ತಳತೆ ಮಾರ್ಕಿಂಗ್, ಡೌನಿಂಗ್ ಲೈನ್. ಈಗ ಸ್ಲೀವ್ದ ಶೇಪನ್ನು ತೆಗಿಯೋಣ. ಇಷ್ಟು ಮಾರ್ಕ್ ಮಾಡಿದ್ದೀವಿ. ಈಗ ಇದಕ್ಕೆ ಇದು ಮ್ಯಾಚ್ ಆಗುತ್ತಾ ಇಲ್ಲ ನೋಡ್ಕೋಬೇಕು. ಇನ್ ಕೇಸ್ ಮ್ಯಾಚ್ ಆಗಿಲ್ಲ ಅಂದರೆ ತಕ್ಷಣ ಚೇಂಜ್ ಮಾಡ್ಕೋಬೋದು. ಕಟ್ಟಿಂಗ್ ಮಾ ಕಟ್ಟಿಂಗ್ ಮಾಡಿ ಆದಮೇಲೆ ಚೆಕ್ ಮಾಡೋಕೆ ಹೋದರೆ ಹೆಚ್ಚು ಕಮ್ಮಿ ಬಂದಾಗ ಚೇಂಜ್ ಮಾಡ್ಕೊಳ್ಳೋಕ್ಕಾಗಲ್ಲ, ಅದಕ್ಕೋಸ್ಕರ ಮಾರ್ಕ್ ಮಾಡಿದ ತಕ್ಷಣವೇ ನೋಡ್ಕೋಬೇಕು. ಈಗ ನಾವು ಚೆಕ್ ಮಾಡಿ ನೋಡ್ಕೊಳ್ಳೋಣ. ಇಲ್ಲಿ ಹಾಫ್ ಇಂಚ್ ಮಾರ್ಜಿನ್ಗೆ ಬಿಟ್ಬಿಡೋಣ. ಬಿಟ್ಟು ಎಷ್ಟು ಇಂಚ್ ಬರ್ತಾ ಇದೆ ನೋಡೋಣ. ಇಲ್ಲಿ ಔಟರ್ ಲೈನ್ ಅಥವಾ ಫ್ರಂಟ್ ಸೈಡ್ ಯಾವುದಾದ್ರೂ ನೋಡ್ಕೋಬೋದು. ಇಲ್ಲಿ ಬ್ಯಾಕ್ ಶೇಪ್ ತೆಗಿತೀವಲ್ವಾ, ಬ್ಯಾಕ್ ಬ್ಯಾಕ್ ಪಾರ್ಟ್ಗೆ ಅಂತ ಶೇಪ್ ತೆಗಿತೀವಲ್ವ, ಅದೇ ಮೆಜರ್ಮೆಂಟ್ ನಾನು ಮಾಡ್ಕೊತೀನಿ. ಸ್ವಲ್ಪ ಸ್ವಲ್ಪ ಜಾಸ್ತಿ ನೀವು ಇಷ್ಟುದ್ದ ಟೇಪ್ ಇಟ್ಕೊಂಡ್ರೆ ಮೆಜರ್ಮೆಂಟ್ ಕರೆಕ್ಟಾಗಿ ಬರೋಲ್ಲ, ಅದಕ್ಕೋಸ್ಕರ ನೋಡಿ ಹತ್ತು ಇಂಚು ಬರ್ತಾ ಇದೆ ಹಾರ್ಮೋಲ್ ಸುತ್ತಳತೆ. ಇಲ್ಲಿ ಇಲ್ಲಿ ಚೆಕ್ ಮಾಡೋಣ, ಕರೆಕ್ಟಾಗಿ ಹತ್ತು ಇಂಚು ಬರ್ತಾ ಇದೆ. ಈ ಥರ ಚೇಂಜ್ ಮಾಡ್ಕೋಬೇಕು ನೋಡಿ. ಇದಕ್ಕೂ ಇದಕ್ಕೂ ಕರೆಕ್ಟಾಗಿ ಮ್ಯಾಚ್ ಆಗ್ತಾ ಇದೆ. ಈಗ ಮೊದಲೇ ನೋಡ್ಕೊಂಬಿಡಿ. ನೆಕ್ಸ್ಟ್ ಇಲ್ಲಿ ಕ್ರಾಸ್ ಬೆಲ್ಟ್ ಪಟ್ಟಿ ನಾನು ಆಮೇಲೆ ಕಟ್ ಮಾಡ್ಕೊತೀನಿ. ಶೋಲ್ಡರ್ ಕೂಡ ತುಂಬ ಚಿಕ್ಕದು ಇವ್ರಿಗೆ, ಬಾಡಿ ಅಗಲ ಇದೆ, ಶೋಲ್ಡರ್ ತುಂಬ ಚಿಕ್ಕದಿದೆ. ಒಬ್ಬೊಬ್ಬರು ಡಿಫ್ರೆಂಟಾಗಿರ್ತಾರೆ. ಸ್ಟಿಚಿಂಗ್ ಮಾಡಬೇಕಾದ್ರೆ ತಲೆ ಕೆಟ್ಟೋಗುತ್ತೆ, ಒಂದೊಂದ್ಸಲ ಏನು ಟೈಲರಿಂಗೇ ಬೇಡಪ್ಪ ಅನ್ಸ್ಬಿಡುತ್ತೆ, ಅಷ್ಟು ಡಿಫ್ರೆಂಟ್ ಆಗಿರೋ ಬ್ಲೌಸ್ಗಳು ಬರ್ತವೆ. ಯಾವ ಕೆಲಸನೂ ಸುಲಭ ಇಲ್ಲ, ಎಲ್ಲದರಲ್ಲೂ ರಿಸ್ಕ್ ಇದ್ದೇ ಇರುತ್ತೆ. ಈಗ ಟೂ ಪೀಸ್ ಮಾತ್ರ ಫ್ರಂಟ್ ಸೈಡ್ ಸೇಪ್ ತೆಗಿತಾ ಇದ್ದೀನಿ.
ನೆಕ್ಸ್ಟು ಇದು ಕ್ರಾಸ್ ಬೆಲ್ಟ್ ಪಟ್ಟಿ, ಫ್ರಂಟ್ ನೆಕ್ ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಫಾರ್ಮುಲಾ ಪ್ರಕಾರ ಏನೂ ಮ್ಯಾಚ್ ಆಗ್ತಿಲ್ಲ ಈ ಬ್ಲೌಸ್ಗೆ, ಹೀಗಿರುತ್ತೆ ನೋಡಿ. ಈ ಬ್ಲೌಸೇ ಒಂಥರ ಸವಾಲಾಗಿಬಿಟ್ಟಿದೆ ನನಗೆ. ಹೇಗೆ ಸರಿ ಮಾಡಿದ್ರೂ ಏನಾದರೂ ಒಂದು ಪ್ರಾಬ್ಲಮ್ ಬರ್ತಾ ಇದೆ, ಅದನ್ನು ಒಟ್ಟಿನಲ್ಲಿ ಸರಿ ಮಾಡಬೇಕು. ಒನ್ ಪರ್ಸೆಂಟ್ ಫಾರ್ಮುಲಾ ವರ್ಕ್ ಆಗಲ್ಲ. ಈ ಥರದವ್ರು ಇದ್ದಾಗ ಸ್ವಲ್ಪ ಚೇಂಜ್ ಮಾಡ್ಕೋಬೇಕಾಗುತ್ತೆ, ಎಲ್ಲನೂ ಚೇಂಜ್ ಮಾಡ್ಕೋಬೇಕಾಗುತ್ತೆ. ಇದಂತೂ ಬೆಸ್ಟ್ ಟಿಪ್ಸ್ ನಿಮಗೆ ಹೇಳಿದ್ದೀನಿ. ಈಗ ಸ್ಲೀವು ಮತ್ತು ಇದು ಮ್ಯಾಚ್ ಆಗಲ್ಲ ಅಂತ ತುಂಬ ಜನ ಕೇಳ್ತಾ ಇದ್ರಿ ಅಲ್ವಾ, ಇಲ್ಲೇ ಚೆಕ್ ಮಾಡ್ಕೊಂಬಿಡಿ ಆಯಿತಾ. ಆವಾಗ ನಿಮಗೆ ಈ ಪ್ರಾಬ್ಲಮ್ಮೇ ಸಾಲ್ವ್ ಆಗಿಬಿಡುತ್ತೆ. ಈಗ ಬ್ಯಾಕ್ ನೆಕ್ ಕಟ್ ಮಾಡೋಣ. ಯಾವುದೇ ಡಿಸೈನ್ ಹೇಳಿಲ್ಲ, ನಾರ್ಮಲ್ ರೌಂಡ್ ನೆಕ್. ನೆಕ್ಸ್ಟ್ ಇಲ್ಲೊಂದು ಡಾಟ್ ಸ್ಟಿಚ್ ಮಾಡೋದಕ್ಕೆ ಮಿಡಲ್ಗಿಂತ ಕೆಳಗೆ. ಆಮೇಲೆ ಇಲ್ಲಿ ಸ್ಟಿಚ್ ಮಾಡ್ತೀವಿ ಅಲ್ವಾ, ಇಲ್ಲೊಂದು ಡಾಟ್ ಸ್ಟಿಚ್ ಮಾಡ್ತೀವಿ ಅಲ್ವಾ, ಇದು ಕೂಡ ಸೇಮ್ ಮಧ್ಯದಲ್ಲಿ ಎರಡು ಮೆಜರ್ಮೆಂಟ್ ಮಾಡ್ಕೊಂಡಾಗ ಮಧ್ಯೆ ಬರುತ್ತಲ್ವ, ಮಧ್ಯಕ್ಕಿಂತ ಚೂರು ಕೆಳಗೆ ಒಂದು ಡಾಟನ್ನು ಸ್ಟಿಚ್ ಮಾಡಬೇಕು. ಫುಲ್ ಮೇಲೆ ಹಿಡಿಯೋಕ್ಕೆ ಹೋಗ್ಬಾರ್ದು, ಸ್ವಲ್ಪ ಕೆಳಗೆ. ಒಬ್ಬೊಬ್ರು ಹೀಗೆ ಹಿಡಿತಾರೆ, ಒಬ್ಬೊಬ್ರು ಸ್ಟ್ರೈಟ್ ಹಿಡಿತಾರೆ, ಹೇಗಾದರೂ ಹಿಡೀರಿ, ತೊಂದರೆ ಇಲ್ಲ. ಮಿಡಲ್ಗಿಂತ ಚೂರು ಕೆಳಗೆ ಬರಬೇಕಾಗುತ್ತೆ ಈ ಸೈಡ್ ಕೂಡ ಫೋರ್ ಡಾಟ್ ಇದ್ದಾಗ. ನೆಕ್ಸ್ಟ್ ಈಗ ಸ್ಲೀವ್ ಕಟಿಂಗ್ ಮಾಡೋಣ. ನೆಕ್ಸ್ಟು ಮಿಡಲಲ್ಲಿ ಒಂದು ಮಾರ್ಕು, ಆಮೇಲೆ ಫ್ರಂಟ್ ಸೈಡ್ ಸೇಪ್ ತೆಗಿಯೋಕ್ಕೆ ಜಾಸ್ತಿ ಏನು ತೆಗಿಯೋಕೆ ಹೋಗ್ಬೇಡಿ, ಒಂದು ಅರ್ಧ ಮುಕ್ಕಾಲು ಇಂಚು, ಅದಕ್ಕಿಂತ ಜಾಸ್ತಿ ತೆಗಿಲೇಬೇಡಿ. ಕರೆಕ್ಟಾಗಿ ನೋಡಿ, ನಾನು ಚೆಕ್ ಮಾಡ್ತಾಯಿದ್ದೀನಿ, ಮುಕ್ಕಾಲು ಇಂಚಿದೆ, ಇಷ್ಟು ಸಾಕು, ಇದಕ್ಕಿಂತ ಜಾಸ್ತಿ ತೆಗಿಬೇಡಿ. ಆಮೇಲೆ ಹಾರ್ಮೋಲ್ ಫಿಟ್ಟಿಂಗ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ.
ಇದು ಫ್ರಂಟ್ ಸೈಡ್ ಅಂತ ಐಡೆಂಟಿಫೈ ಆಗೋದಕ್ಕೆ ಇಷ್ಟು ಸ್ಲೀವ್ ಕಟ್ಟಿಂಗ್ ಆಯ್ತು. ಈಗ ಸ್ಲೀವ್ದ ಮೇಲೆ ಶೋಲ್ಡರ್ ಮೇಲೆ ಬಂದಿರುತ್ತೆ. ಇಲ್ಲಿ ನಾವು ಕ್ರಾಸ್ ಬೆಲ್ಟ್ ಪಟ್ಟಿ ತಗೊಂಬಿಡೋಣ. ನೋಡಿ, ಒಂದು ಕಾಲು ಮೀಟರ್ ತೊಗೊಂಡ್ರೂ ಕೂಡ ಕ್ರಾಸ್ ಬೆಲ್ಟ್ ಪಟ್ಟಿಗೆ ಬರ್ತಾ ಇಲ್ಲ, ಬರೀ ಟೂ ಪೀಸ್ ಬರ್ತಾ ಇದೆ ಅಷ್ಟೇ, ಫೋರ್ ಪೀಸ್ ಬರಲ್ಲ. ಇನ್ನು ಟೂ ಪೀಸ್ ಅಲ್ಲಿ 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 ಅಡ್ಜಸ್ಟ್ ಮಾಡ್ಕೋಬೇಕು. ಈ ಥರ ಆಗುತ್ತೆ ನೋಡಿ. ಬ್ಲೌಸ್ದ ಅಗಲ ಎಷ್ಟಿದೆ? ಹನ್ನೊಂದು ಮುಕ್ಕಾಲಿದೆ. ಇದು ಕರೆಕ್ಟಾಗಿದೆ, ಹನ್ನೊಂದು ಮುಕ್ಕಾಲು. ಮೂರುವರೆ ಕ್ರಾಸ್ ಬೆಲ್ಟ್ ಪಟ್ಟಿ, ಈ ಕಡೆ ಮೂರು ಇಂಚು. ಎಲ್ಲ ಬ್ಲೌಸ್ಗೂ ಸೇಮ್, ಇದೇನು ಚೇಂಜ್ ಇರಲ್ಲ. ಚೆಸ್ಟ್ ಪಾರ್ಟ್ ನಾವು ಕಟ್ ಮಾಡಿರ್ತೀವಿ ಅಲ್ವಾ, ಅಲ್ಲೇ ಎಲ್ಲ ಹೆಚ್ಚು ಕಮ್ಮಿ ಮಾಡಿರ್ತೀವಿ. ಇದು ಬಂದು ಎಕ್ಸ್ಟ್ರಾ ಪಟ್ಟಿ. ಇದು ಬಂದು ಎಲ್ಲ ಬ್ಲೌಸ್ಗೂ ಸೇಮ್ ಇರುತ್ತೆ, ಎಲ್ಲ ಸೈಜ್ಗೂ ಸೇಮ್ ಇರುತ್ತೆ. ನೆಕ್ಸ್ಟು ಇದರಲ್ಲಿ ನಾನು ಹುಕ್ಪಟ್ಟಿ ಕಾಜಾಪಟ್ಟಿ ಮಾಡ್ಕೋಬೋದು ಅಥವಾ ಇದರಲ್ಲಾದರೂ ಮಾಡ್ಕೋಬೋದು. ಸೈಡಲ್ಲಿ ಬಂದಿರುತ್ತಲ್ಲ, ಇದರಲ್ಲಿ ನಾನು ಕ್ರಾಸ್ ಬೆಲ್ಟ್ ಪಟ್ಟಿ ಮಾಡ್ಕೊತೀನಿ. ಮಧ್ಯದಲ್ಲಿ ಜಾಯಿಂಟ್ ಮಾಡಿಕೊಂಡು ಆ ಕಡೆ ಒಂದು ಪೀಸ್ ಈ ಕಡೆ ಒಂದು ಪೀಸ್, ಇದರಲ್ಲಿ ಕ್ರಾಸ್ ಬೆಲ್ಟ್ ಪಟ್ಟಿ ಮಾಡ್ಕೊತೀನಿ. ನೆಕ್ಸ್ಟು ಇದರಲ್ಲಿ ಹುಕ್ಪಟ್ಟಿ ಕಾಜಾಪಟ್ಟಿ ಮಾಡ್ತೀನಿ. ಇಪ್ಪತ್ತು ವರ್ಷದಿಂದ ನಾನು ಸ್ಟಿಚ್ ಮಾಡ್ತಾಯಿದ್ರು ಈ ಬ್ಲೌಸ್ ಅಂತೂ ನನಗೆ ಸವಾಲಾಗಿಬಿಟ್ಟಿದೆ. ನೋಡೋಣ, ಇದನ್ನು ಹೇಗಾದರೂ ಮಾಡಿ ಸರಿ ಮಾಡಬೇಕು. ನೆಕ್ಸ್ಟ್ ಈಗ ಮೇನ್ ಫ್ಯಾಬ್ರಿಕ್ನಲ್ಲಿ ಕಟ್ ಮಾಡೋಣ. ಪ್ಯೂರ್ ಕಾಟನ್ ಇದು, ಪ್ಯೂರ್ ಕಾಟನ್ ಪೀಸ್. ನೋಡಿ, ಇದರಲ್ಲಿ ಜಾಯಿಂಟ್ ಕೊಡಬೇಕು ಇದಕ್ಕೆ ಮೇನ್ ಫ್ಯಾಬ್ರಿಕಲ್ಲಿ. ಅಷ್ಟು ದಪ್ಪ ಇದ್ದಾರೆ ಅವರು. ಕೆಳಗಡೆ ಸಮ ಇಲ್ಲ, ಆಮೇಲೆ ಸಮ ಮಾಡ್ಕೋಬೇಕು. ಅದಕ್ಕೆ ಒಂಚೂರು ಎಕ್ಸ್ಟ್ರಾನೇ ಬಿಟ್ಬಿಟ್ಟಿರ್ತೀನಿ ನನ್ನ ಬಟ್ಟೆ. ಈಗ ಸ್ಲೀವ್ ಏನೋ ಸೆಟ್ಟಿಂಗ್ ಆಯಿತು. ನೆಕ್ಸ್ಟ್ ಬೇರೆ ಎರಡು ಪೀಸ್ ಬರಬೇಕಲ್ವ, ಅದಕ್ಕೋಸ್ಕರ ನಾನು ಕಟಿಂಗ್ ಮಾಡಲ್ಲ, ಮೊದಲು ಚೆಕ್ ಮಾಡ್ಕೊತೀನಿ. ಈ ಸೈಡಿಂದ ನೋಡಿ ಇಲ್ಲಿ ಕಲರು ಡಿಫ್ರೆಂಟ್ ಇದೆ, ಅದಕ್ಕೋಸ್ಕರ ನಮ್ಗೆ ಅಷ್ಟು ಬಟ್ಟೆ ಕೂಡ ಯೂಸ್ ಆಗಲ್ಲ. ಈಗ ಅದು ಚೇಂಜ್ ಮಾಡಬೇಕು. ಅದನ್ನೆಲ್ಲ ಕೌಂಟ್ ಮಾಡ್ಕೋಬಾರ್ದು, ಈಗ ಕೌಂಟಿಗೆ ಬರಲ್ಲ. ಗೊಂಬೆ ಕೂಡ ನೋಡಬೇಕು ನೋಡಿ, ಗೊಂಬೆ ಈ ಥರ ಇದೆ. ಗೊಂಬೆ ಇದ್ದಾಗ ಏನು ಮಾಡಬೇಕಂದ್ರೆ ಈಗ ಹಾಕ್ಕೋಬೇಕಾಗತ್ತೆ ನಾವು ಬ್ಯಾಕ್ ಪಾರ್ಟನ್ನು. ಹೀಗೆ ಹಾಕ್ಕೋಬಾರ್ದು, ಹೀಗೆ ಹಾಕ್ಕೋಬೇಕು. ಅದಕ್ಕೆ ಏನು ಮಾಡ್ತೀನಿ ಅಂದರೆ ಈಗ ನಾನು ಸ್ಲೀವು ಸ್ಲೀವ್ದ ಮೇಲೇ ಈ ಥರ ಬ್ಯಾಕ್ ಪಾರ್ಟ್ ನಾನು ಸೆಟ್ಟಿಂಗ್ ಮಾಡ್ತೀನಿ. ನೆಕ್ಸ್ಟು ಈಗ ಫ್ರಂಟ್ ಪಾರ್ಟ್, ಫ್ರಂಟ್ ಪಾರ್ಟಲ್ಲಿ ನಡೆಯುತ್ತೆ. ಇಲ್ಲೊಂದು ಚೂರು ಮಾತ್ರ ಕಾಣಿಸುತ್ತೆ ಒಂದು ಸೈಡು, ಇನ್ನೊಂದು ಸೈಡ್ ಏನು ಕಾಣಿಸೋದಿಲ್ಲ. ಅದೇನು ಹೀಗೆ ಬರಬೇಕಂತೇನಿಲ್ಲ. ಈ ಥರ ಆಗಿದೆ ನೋಡಿ, ಈ ಥರ ಆಗುತ್ತೆ. ಅದಕ್ಕೋಸ್ಕರ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತ ವೀಡಿಯೋ ಮಾಡ್ತಾಯಿದ್ದೀನಿ. ಯೂಸ್ ಆಗುತ್ತೆ ಅನ್ನೋದು ಆದರೆ ಯಾರಿಗಾದರೂ ಶೇರ್ ಮಾಡಿ, ಇಂಥವ್ರಿಗೆ ಯೂಸ್ ಆಗುತ್ತೆ ಅಂತ ನಿಮ್ಗೆ ಅನಿಸುತ್ತಲ್ವ, ಅವಾಗ ಅಂಥವ್ರಿಗೆ ಶೇರ್ ಮಾಡಿ, ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ. ಕ್ರಾಸ್ ಬೆಲ್ಟ್ ಪಟ್ಟಿ ಇಲ್ಲಿ ಹಾಕ್ಕೊಂಡ್ಬಿಡ್ತೀನಿ. ಎಷ್ಟು ಪೀಸ್ಗಳು ಬಂದಾಯ್ತು ಈಗ. ಇನ್ನೇನಿದ್ರು ಪೈಪಿಂಗಿಗೆ ಪೈಪಿಂಗಿಗೆ ಅಲ್ಲಲ್ಲಿ ಅಡ್ಜಸ್ಟ್ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಇಲ್ಲಿ ಬರುತ್ತೆ, ಆಮೇಲೆ ಇನ್ನೊಂದು ಸ್ವಲ್ಪ ಬರುತ್ತೆ. ಆಮೇಲೆ ಸ್ಲೀವ್ ಕಟ್ ಮಾಡಿರ್ತೀವಲ್ವ, ಸ್ಲೀವ್ದು ಆ ಸೈಡ್ ಈ ಸೈಡ್ ಇರುತ್ತಲ್ವ, ಆ ಪೀಸಲ್ಲಿ ಕೂಡ ಬರುತ್ತೆ. ಮನೇಲಿ ಕುಳಿತು ಟೈಲರಿಂಗ್ ಕಲಿಬೇಕಂದ್ರೆ double nine six four zero nine four six four nine ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಮನೇಲಿ ಕುಳಿತು ಟೈಲರಿಂಗನ್ನು ಕಲಿಬೋದು. ಪೇ ಮಾಡಬೇಕಾಗುತ್ತೆ ರೆಗ್ಯುಲರ್ ಬ್ಲೌಸ್ಗೆ ಫೈವ್ ಹಂಡ್ರೆಡ್ ರುಪೀಸ್, ಎಲ್ಲ ಥರದ ಬ್ಲೌಸು ಡ್ರೆಸ್ಗಳಿಗೆ ತೌಸಂಡ್ ರುಪೀಸ್ ಪೇ ಮಾಡಬೇಕಾಗುತ್ತೆ. ಇಂಟ್ರೆಸ್ಟ್ ಇರೋರು ಕಾಂಟ್ಯಾಕ್ಟ್ ಮಾಡಿ, ನೀವು ಕೂಡ ಮನೇಲಿ ಕುಳಿತು ಟೈಲರಿಂಗನ್ನು ಕಲಿಬೋದು. ಈಗ ಕಟಿಂಗ್ ಮಾಡೋಣ. ನೆಕ್ಸ್ಟು ಕ್ರಾಸ್ ಬೆಲ್ಟ್ ಪಟ್ಟಿ, ಕ್ರಾಸ್ ಬೆಲ್ಟ್ ಪಟ್ಟಿ ಕೂಡ ಬಂತು. ಇದು ನಾನು ಕಟಿಂಗ್ ಮಾಡಲ್ಲ, ಇದು ವೇಸ್ಟ್ ಆಗುತ್ತೆ. ಕೆಳಗಡೆ ಪೀಸ್ ಇದೆಯಲ್ವ, ಇಲ್ಲೊಂದು ಒಂದು ಪೀಸ್ ಆದರೂ ನನಗೆ ಪೈಪಿಂಗಿಗೆ ಬರುತ್ತೆ, ಅದಕ್ಕೋಸ್ಕರ ಹಾಗೆ ಬಿಟ್ಟಿದ್ದೀನಿ. ಆಮೇಲೆ ತೊಗೊತೀನಿ. ಲೈನಿಂಗೆಲ್ಲ ಅಟ್ಯಾಚ್ ಆದಮೇಲೆ ಇದು ಜಾಯಿಂಟ್ ಓಪನ್ ಮಾಡ್ಕೊಂಡ್ಬಿಡ್ತೀನಿ.
ಇನ್ನು ಟೂ ಪೀಸ್ ಕ್ರಾಸ್ ಬೆಲ್ಟ್ ಪಟ್ಟಿ ನಾನು ಇಲ್ಲಿ ಜೋಡಿಸ್ಕೊತೀನಿ ಅಂತ ಹೇಳಿದ್ನಲ್ಲ, ಅದು ಫ್ರಂಟ್ ಪಾರ್ಟ್ ರೆಡಿ ಆಯಿತು. ಈಗ ಬ್ಯಾಕ್ ಪಾರ್ಟ್. ಬ್ಯಾಕ್ ಪಾರ್ಟ್ ಬರೀ ಜಸ್ಟ್ ಸ್ಟ್ರೈಟಾಗಿ ಕಟ್ ಮಾಡ್ಕೊತೀನಿ ಅಷ್ಟೇ. ಬೇಕಿದ್ದರೆ ಸ್ಟಿಪ್ಪಾಗಿ ಕೂರೋದಕ್ಕೆ ಒಂದು ಪಟ್ಟಿ ಕೂಡ ಕೊಟ್ಕೋಬೋದು, ಲೈನಿಂಗಲ್ಲೂ ಅಥವಾ ಈ ಥರ ಮೇನ್ ಫ್ಯಾಬ್ರಿಕಲ್ಲಿ ಉಳಿದಿರುತ್ತಲ್ವ, ಜಾಯಿಂಟ್ ಮಾಡಿಕೊಂಡು ಸ್ಟ್ರೈಟಾಗಿ ಕೊಟ್ಕೋಬೋದು. ಈ ರೀತಿ ಒಂದು ಇಂಚಿದ ಪಟ್ಟಿನ ಕೊಟ್ಕೋಬೋದು. ಆಮೇಲೆ ನಾನು ಸ್ಟಿಚಿಂಗ್ ಮಾಡಬೇಕಾದ್ರೆ ಕೊಡ್ತೀನಿ. ಕೆಲವೊಂದಕ್ಕೆ ಬಾರ್ಡ್ರೆಲ್ಲ ಇರುತ್ತಲ್ವ, ಅದಕ್ಕೆಲ್ಲ ಕೊಡಲ್ಲ, ಇದಕ್ಕೆ ಬಾರ್ಡ್ರ್ ಇಲ್ಲ ಕೊಡ್ತೀನಿ ಆಮೇಲೆ. ಬ್ಯಾಕ್ ಪಾರ್ಟ್ ರೆಡಿ ಆಯಿತು. ನೆಕ್ಸ್ಟ್ ಈಗ ಸ್ಲೀವ್ದಲ್ಲಿ ಏನು ಕಟ್ಟಿಂಗ್ ಇಲ್ಲ, ಜಸ್ಟ್ ಇದು ಜಾಯಿಂಟ್ ಓಪನ್ ಮಾಡ್ಕೊತೀನಿ. ಆಮೇಲೆ ಪೀಸನ್ನ ಆ್ಯಡ್ ಮಾಡಬೇಕಾಗತ್ತೆ. ಒಂದೇ ಸೈಡು ಕೂಡ ಜಾಯಿಂಟ್ ಮಾಡ್ಬೋದು, ಈ ಥರ ಒಂದೇ ಸೈಡ್ ಎಳ್ಕೊಂಡು ಜಾಯಿಂಟ್ ಕೂಡ ಮಾಡ್ಬೋದು. ಬಟ್ ಒಂದೇ ಸೈಡ್ ಅಂದರೆ ಜಾಸ್ತಿ ಆಗಿಬಿಡುತ್ತೆ, ಅದಕ್ಕೋಸ್ಕರ ಎರಡೂ ಸೈಡು ಕೊಡಬೇಕು. ಇಲ್ಲಿ ಬರುತ್ತಲ್ವಾ, ಇದೇ ಪೀಸ್ ತೊಗೊಂಡು ಇಲ್ಲಿ ಕೊಡ್ತೀನಿ. ನಾನು ಆಲ್ರೆಡಿ ಟಿಪ್ಸ್ ಹೇಳಿದ್ದೀನಿ, ತೋರಿಸ್ತೀನಿ ನೆಕ್ಸ್ಟು. ಅದು ತುಂಬ ದಿನ ಆಯ್ತಲ್ವ, ನೆಕ್ಸ್ಟು ಸ್ಟಿಚಿಂಗ್ ವಿಡಿಯೋ ಮಾಡ್ತೀನಲ್ವ, ಆವಾಗ ತೋರಿಸ್ತೀನಿ. ಅಲ್ಲಿ ಕ್ಯಾಮ್ರಾ ಸೆಟ್ ಮಾಡ್ಕೊಳ್ಳೋದಕ್ಕೆ ಅಷ್ಟೊಂದು ಕಂಫರ್ಟಬಲ್ ಇಲ್ಲ, ಅದಕ್ಕೋಸ್ಕರ ನಾನು ಕಟ್ಟಿಂಗ್ ವಿಡಿಯೋ ಮಾತ್ರ ಹಾಕ್ತಿದ್ದೀನಿ, ಸ್ಟಿಚಿಂಗ್ ವಿಡಿಯೋ ಜಾಸ್ತಿ ಆಗ್ತಾಯಿಲ್ಲ. ಸುಮಾರು ಹಾಕಿದ್ದೀನಿ ಆಲ್ರೆಡಿ ಸ್ಟಿಚಿಂಗ್ ವಿಡಿಯೋಗಳು. ಕಟ್ಟಿಂಗ್ ಅಂತೂ ಆಯಿತು. ಇನ್ನೇನಿದ್ರು ಪೈಪಿಂಗ್ ಪೀಸ್ಗಳು ಆಮೇಲೆ ತೊಗೊತೀನಿ. ಇದರಲ್ಲಿ ಲೈನಿಂಗ್ ಅಟ್ಯಾಚ್ ಮಾಡಿದ ಮೇಲೇ ಸಿಗೋದು. ಇದು ಬಂದು ಹುಪ್ಪಟ್ಟಿ ಕಾಜಾಪಟ್ಟಿ. ಇದು ಮೆಜರ್ಮೆಂಟ್ ಬ್ಲೌಸ್. ಇನ್ನು ಟೈಂಗ್ ಏನು ಹೇಳಿಲ್ಲ ಅವರು. ಟೈಂಗ್ ಹೇಳಿದರೆ ಇನ್ನೂ ಸ್ವಲ್ಪ ನಾನು ಲೈನಿಂಗ್ ಕಟ್ ಮಾಡಿಕೊಂಡು ಅದರಲ್ಲಿ ಟೈಂಗ್ ಮಾಡಿಕೊಡ್ತೀನಿ ಬೇಕು ಅಂದರೆ. ಇವ್ರಿಗೇನು ಅವಶ್ಯಕತೆ ಇಲ್ಲ, ನೀಟಾಗಿ ಕುತ್ಕೊಂಡ್ಬಿಡುತ್ತೆ ಬ್ಲೌಸು, ಟೈಂಗೇನು ಅವಶ್ಯಕತೆ ಇಲ್ಲ. ಬ್ರಾಡ್ ಸ್ವಲ್ಪ ಜಾಸ್ತಿ ಅನಿಸುತ್ತೆ ಅಂದಾಗ ಟೈಂಗು ಬೇಕು ಅನಿಸಿದ್ರೆ ಮಾಡಿಕೊಡ್ತೀನಿ ಆಮೇಲೆ. ನೋಡಿದ್ರಲ್ವ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವೀಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಯೂಸ್ಫುಲ್ ಅನಿಸಿದ್ರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಬ್ಲೌಸ್ ಕಟಿಂಗ್ ಮಾಡಿದ್ದಲ್ವ, ರೆಡಿ ಮಾಡಿದ್ದೀನಿ, ನೋಡೋಣ ಹೇಗೆ ಬಂದಿದೆ ಅಂತ. ನೋಡಿ, ಬ್ಲೌಸ್ ರೆಡಿಯಾಗಿದೆ. ಇನ್ನು ಉಕ್ಸ್ ಹಾಕಬೇಕು, ಫಿನಿಶಿಂಗ್ ಎಲ್ಲ ಮಾಡಿಲ್ಲ, ಜಸ್ಟು ಸ್ಟಿಚಿಂಗ್ ಆಗಿದೆ. ಸುಮಾರು ಜನಕ್ಕೆ ಒಂದು ಡೌಟ್ ಇದೆ, ಗ್ಯಾಪ್ ಬರುತ್ತೆ, ಗ್ಯಾಪ್ ಅಂದರೆ ಕರೆಕ್ಟ್ ಇರುತ್ತಾ ಬ್ಲೌಸು ಅಂತ. ಹೌದು, ಗ್ಯಾಪ್ ಬರುತ್ತೆ. ಗ್ಯಾಪ್ ಯಾಕೆ ಬರುತ್ತೆ ಅಂತ ಕೇಳೋದಾದರೆ, ಇಲ್ಲಿ ಡಾಟ್ಸ್ ಸ್ಟಿಚ್ ಮಾಡಿರ್ತೀವಿ ತಾನೆ, ಅದಕ್ಕೋಸ್ಕರ ಗ್ಯಾಪ್ ಬರುತ್ತೆ. ಇದೇನು ಪ್ರಾಬ್ಲಮ್ ಅಲ್ಲ, ಕರೆಕ್ಟಾಗಿರುತ್ತೆ ಫಿಟ್ಟಿಂಗ್ ಎಲ್ಲ. ಇದಕ್ಕೆಲ್ಲ ತಲೆ ಕೆಡಿಸ್ಕೊಬೇಡಿ. ಒಬ್ಬೊಬ್ರದ್ದು ಅಟ್ಯಾಚ್ ಇರುತ್ತೆ, ಅದು ಬಂದು ಅವ್ರವ್ರ ಕಟಿಂಗ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಅವ್ರವ್ರು ಹೇಗೆ ಕಟಿಂಗ್ ಮಾಡ್ತಾರೋ ಹಾಗೆ.
Front part separate, back part separate cut ಮಾಡ್ತಾರೆ ಒಬ್ಬೊಬ್ಬರು. ಅದಕ್ಕೋಸ್ಕರ ಅದು ಜಾಯಿಂಟ್ ಇರುತ್ತೆ, ನಮ್ಮದು ಗ್ಯಾಪ್ ಬರುತ್ತೆ. ಗ್ಯಾಪ್ ಬಂದರೂ ಕೂಡ ಏನೂ ಪ್ರಾಬ್ಲಮ್ ಇಲ್ಲ, ಕರೆಕ್ಟಾಗಿ ಫಿಟ್ಟಿಂಗ್ ಬರುತ್ತೆ. ಪೈಪಿಂಗ್ ಮಾಡಿದ್ದೀನಿ ಇದೇ ಬಟ್ಟೆಲಿ. ನೀಟಾಗಿ ಪೈಪಿಂಗ್ ಮಾಡೋದು ಹೇಗೆ ಅಂತ ನಾನು ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಇದರಲ್ಲೇ ಮಾಡಿದರೆ ಗೊತ್ತಾಗ್ತಿರ್ಲಿಲ್ಲ, ಯಾಕಂದರೆ ಇದು ಸೇಮ್ ಫ್ಯಾಬ್ರಿಕ್ ಆಗಿರೋದ್ರಿಂದ ಅದು ನೀಟಾಗಿ ಕಾಣಿಸಲ್ಲ. ಅದಕ್ಕೋಸ್ಕರ ಕಾಂಟ್ರಾಸ್ಟು ಪೈಪಿಂಗ್ ಮಾಡ್ತೀನಲ್ಲ, ಆವಾಗ ನಾನು ನಿಮಗೆ ತೋರಿಸ್ಕೊಡ್ತೀನಿ, ನಿಧಾನಕ್ಕೆ ಎಕ್ಸ್ಪ್ಲೈನ್ ಮಾಡ್ತೀನಿ, ಆಯಿತಾ.